ನನ್ನ ಎಲ್ಲ ಪ್ರೀತಿಯ ಕನ್ನಡಿಗರಿಗೂ ನಮಸ್ಕಾರಗಳು. ಸೌತೆಕಾಯಿ, ಪುದಿನ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೆಲ್ಲಿಕಾಯಿ ಶುಗರ್ ಕಂಟ್ರೋಲ್ ಮಾಡುತ್ತೆ, ಕೂದಲು ಬೆಳವಣಿಗೆಗೆ, ಕಣ್ಣಿನ ದೃಷ್ಟಿಗೆ ಸಹ ತುಂಬ ಹೆಲ್ಪ್ ಆಗುತ್ತೆ. ಪುದಿನ ಸೊಪ್ಪು ಅಜೀರ್ಣ ಮತ್ತು ರಕ್ತದ ಒತ್ತಡನ ಕಡಿಮೆ ಮಾಡುತ್ತಂತೆ, ಹಾಗೆ ಹೃದಯಕ್ಕೆ ಶಕ್ತಿ ಕೊಡುತ್ತೆ. ಸೌತೆಕಾಯಿ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಹಾಗಾಗಿ ಕಣ್ಣುರಿ, ಅಂಗೈ, ಅಂಗಾಲು ಉರಿ ಇರೋರು, ಉರಿ ಮೂತ್ರ ಇರುವವರು ಜಾಸ್ತಿ ಸೌತೆಕಾಯಿನ ಯೂಸ್ ಮಾಡಬೇಕು. ಒಂದು ಚಿಟಿಕೆ ಜೀರಿಗೆ, ಮೆಣಸಿನ್ಕಾಳು, ಶುಂಠಿನ ಬೆರೆಸಿ ಎಲ್ಲನೂ ಸೇರಿಸಿ ಮಿಕ್ಸಿಲಿ ಹಾಕ್ಕೊಂಡು ಫಸ್ಟು ರುಬ್ಕೊಂಡ್ಬಿಡ್ತೀನಿ. ಜೀರಿಗೆ, ಶುಂಠಿ ಎಲ್ಲ ಯಾಕೆ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಸೌತೆಕಾಯಿ ಸ್ವಲ್ಪ ಕೋಲ್ಡ್ ಅಲ್ವಾ, ಸೊ ಅದನ್ನು ಅಲ್ಲಿ ಬ್ಯಾಲೆನ್ಸ್ ಮಾಡುತ್ತೆ. ಹಾಗೆ ಜೀರಿಗೆ ಕೂಡ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಅಡುಗೆ ಮಾಡುವಾಗ ಟೇಸ್ಟಿಗೆ ತಕ್ಕಂತೆ ಜೀರಿಗೆನ ಸ್ವಲ್ಪ ಯೂಸ್ ಮಾಡ್ತಾ ಇರ್ತೀನಿ. ಸೊ ಈಗ ಪೇಸ್ಟ್ ರೆಡಿ ಆಗಿದೆ. ನಾವು ಇದಕ್ಕೆ ಬೆಲ್ಲನೂ ಸಹ ಹಾಕಿ ರುಬ್ಕೊಂಡಿದ್ದೀನಿ. ನಾನೀಗ ಇದಕ್ಕೆ ರುಚಿಗೆ ತಕ್ಕಂತೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನೀರು ಬೆರೆಸಿ ಎತ್ತು ಇದು ಸೋಸ್ಕೊಂಡ್ಬಿಡ್ತೀನಿ. ಸೋಸ್ಕೊಳ್ಳೋದು ಯಾಕೆ ಅಂದರೆ ಕೆಲವ್ರಿಗೆ ದಪ್ಪ ದಪ್ಪ ಕುಡಿಯೋದು ಇಷ್ಟ ಆಗಲ್ಲ, ಬಾಯಿಗೊಂಥರ ಕೊಸರು ಕೊಸರು ಸಿಗುತ್ತೆ. ಅದಕ್ಕೋಸ್ಕರ ಸೋಸ್ಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಫೈನಲಿ ಜ್ಯೂಸ್ ರೆಡಿ ಆಯಿತು. ನೀವು ಕೂಡ ಈ ಥರ ಜ್ಯೂಸನ್ನ ಮಾಡಿ ಟೇಸ್ಟ್ ಮಾಡಿ ನೋಡಿ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ನಾನಂತೂ ನಮ್ಮನೇಲಿ ಎಲ್ರಿಗೂ ವಾರದಲ್ಲಿ 2-3 ಸರಿ ಇದನ್ನು ಮಾಡಿಕೊಡ್ತೀನಿ. ಇವಾಗ ಈ ಜ್ಯೂಸ್ ಹೇಗಿತ್ತು ಅಂತ ನಮ್ಮ ತೇಜುನ ಕರೆದು ಕೇಳೋಣ.
ನಮ್ಮಮ್ಮ ವಾರದಲ್ಲಿ 2-3 ಸಲ ಮಾಡಿಕೊಡ್ತಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ, ಟೇಸ್ಟಿಯಾಗಿರುತ್ತೆ.
Thank you. ಇನ್ನೊಂದು ಆರೋಗ್ಯಕರವಾದ ಒಳ್ಳೆಯ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you.